ಕಂದಾಯ ಇಲಾಖೆ ಸ್ವಾಧೀನದಲ್ಲಿರುವ ಡೀಮ್ಡ್ ಅರಣ್ಯ ಭೂಮಿಯನ್ನ ಅರಣ್ಯ ಇಲಾಖೆಯ ಉದ್ದೇಶ ಹೊರತುಪಡಿಸಿ ಬೇರೆ ಯಾವುದೇ ಉದ್ದೇಶಕ್ಕಾಗಿ ಯಾವುದೇ ಖಾಸಗಿ ವ್ಯಕ್ತಿಗಳು ಅಥವಾ ಸಂಸ್ಥೆಗಳಿಗೆ ಹಂಚಿಕೆ ಮಾಡಲಾಗಿದೆಯೇ ಎಂಬುದನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಎಂದು ಮಾಜಿ ಸಚಿವ ಬಿ.ಶಿವರಾಂ ಒತ್ತಾಯಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕುರಿತು ತನಿಖೆ ನಡೆಸಲು ಎಸ್ಐಟಿ ರಚಿಸುವಂತೆ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದೆ. ಈ ಬಗ್ಗೆ ರಾಜ್ಯ ಸರ್ಕಾರ ಎಚ್ಚರ ವಹಿಸಬೇಕೆಂದು ಆಗ್ರಹಿಸಿದರು. ಹಾಸನ ಜಿಲ್ಲೆಯಲ್ಲಿ ಎರಡು ಲಕ್ಷದ ಹನ್ನೊಂದು ಸಾವಿರದ ಏಳುನೂರ ಅರವತ್ಮೂರು ಎಕರೆ ಅರಣ್ಯ ಭೂಮಿ ಇದ್ದು, ಇದರಲ್ಲಿ ಶೇಕಡಾ ಹದಿನೈದರಷ್ಟು ಭೂಮಿ ಖಾಸಗಿಯವರಿಗೆ ಮಂಜೂರು ಮಾಡಲಾಗಿದೆ. ನೂರಾರು ಜನರು ಈ ಭೂಮಿಯಲ್ಲಿ ಮನೆ ನಿರ್ಮಿಸಿಕೊಂಡು ವ್ಯವಸಾಯ ಮಾಡಿಕೊಂಡು ಜೀವನ ನಿರ್ವಹಣೆ ಮಾಡುತ್ತಿದ್ದಾರೆ. ಸರ್ಕಾರ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಗಮನ ಹರಿಸಬೇಕು. ನಾಲ್ಕು ತಿಂಗಳ ಒಳಗೆ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಎಸ್ಐಟಿ ತಂಡ ರಚಿಸಿ ಅರಣ್ಯ ಭೂಮಿ ಗುರುತಿಸಿ ವಶಕ್ಕೆ ಪಡೆಯಬೇಕು ಅಥವಾ ದರ ನಿಗದಿಪಡಿಸಿ ಆ ಹಣವನ್ನು ಅರಣ್ಯೀಕರಣಕ್ಕೆ ಬಳಕೆ ಮಾಡಿಕೊಳ್ಳಬೇಕೆಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಈ ಬಗ್ಗೆ ಮರುಪರಿಶೀಲನೆಯಾಗಬೇಕೆಂದು ಹೇಳಿದರು. ಐದಳ್ಳ ಕಾವಲು, ಸೊಪ್ಪಿನಹಳ್ಳಿ, ನಿಟ್ಟೂರು, ನೀಲಗಿರಿ ಕಾವಲು ವ್ಯಾಪ್ತಿಯಲ್ಲಿ ನಾನು ಸಚಿವನಾಗಿದ್ದ ಸಮಯದಲ್ಲಿ ಕಂದಾಯ ದಾಖಲೆಯಿಂದ ಅಧಿಕೃತವಾಗಿ ದಾಖಲೆ ನಿರ್ಮಿಸಿ ಜಾಗ ಮಂಜೂರು ಮಾಡಿ ಸರ್ಕಾರದ ಆದೇಶದಂತೆ ಜನರಿಗೆ ಹಕ್ಕುಪತ್ರ ನೀಡಲಾಗಿದೆ. ತೀರ್ಪಿನ ಬಗ್ಗೆ ಮರು ಪರಿಶೀಲನೆಯಾಗಬೇಕೆಂದು ಆಗ್ರಹಿಸಿದರು.
ಅರಣ್ಯ ಇಲಾಖೆಯವರ ಒಂದು ಅಂದಾಜಿನ ಪ್ರಕಾರ ಐದು ಸಾವಿರ ಎಕರೆ ಮಂಜೂರಾತಿ ಮತ್ತೆ ಒತ್ತುವರಿ ಇದೆ. ನಾನು ಅರಸೀಕೆರೆ ಭಾಗದ ಶಾಸಕರಾಗಿದ್ದ, ಗಣಸಿ ಕ್ಷೇತ್ರದ ಶಾಸಕರಾಗಿದ್ದಾಗ ಐದಳ್ಳ ಕಾವಲು ಭೂಮಿ, ಸೊಪ್ನಳ್ಳಿ, ನಿಟ್ಟೂರು, ಐದಳ್ಳ ಆ ಪ್ರದೇಶ ಏನು ಬರುತ್ತೆ ಎಲ್ಲ ಪೂರ್ತಿ ಅದೆಲ್ಲ ಅರಣ್ಯ ಸ ಕಂದಾಯ ಇಲಾಖೆ ವ್ಯಾಪ್ತಿಯಲ್ಲಿತ್ತು. ಈಗಲೂ ಅದರಲ್ಲೇ ಇದೆ ಅರ್ಧ ಭಾಗ. ಮಂಜೂರಾತಿ ಮಾಡಿದ್ವಿ, ಅಧಿಕೃತವಾಗಿ ದಾಖಲೆ ಕೊಟ್ಟಿದ್ವಿ, ಖಾತೆ ಆಗಿದೆ, ಮತ್ತೊಂದಾಗಿದೆ, ಎಲ್ಲ ಆಗೋಗಿದೆ. ಪೋಡಿ ಒಂದು ಹೊರತುಪಡಿಸಿ ಆಯ್ತಲ್ವಾ? ಅದೇ ಥರ ನೀಲಗಿರಿ ಕಾವಲು ನಾಲ್ಕು ಸಾವಿರದ ನಾನ್ನೂರು ಎಕರೆ, ತೊಂಬತ್ತು ಭಾಗ ಶೇಕಡ ನಾನು ಆ ಭಾಗದ ಶಾಸಕ ಆಗಿದ್ದ ಮಂಜೂರಾತಿ ಮಾಡಿಬಿಟ್ಟಿದ್ದೀನಿ, ಹಕ್ಕುಪತ್ರ ಕೊಟ್ಟಿದ್ದೀನಿ, ಪಾತಿ ಕಾಣಿ ಎಲ್ಲ ಆಗೋಗಿದೆ. ಈಗ ನೀವು ಏನು ಮಾಡ್ತೀರಾ? ಅವ್ರು ಏನು ಮಾಡ್ತಾರೆ ಅಂದರೆ ಈ ಈ ಒಂದು ಟರ್ಮ್ಸ್ ಆಫ್ ರೆಫರೆನ್ಸ್ ಪ್ರಕಾರ ಗುರುತಿಸುವಿಕೆ, ನಂತರ ವಾಪಸ್ಸು ಪಡೆಯುವುದು, ಅನಿವಾರ್ಯ ಇಲ್ಲದಿದ್ದಲ್ಲಿ ದರ ನಿಗದಿ ಮಾಡುವುದು, ಪಡೆದಂಥ ಹಣವನ್ನು ಅರಣ್ಯೀಕರಣಕ್ಕೆ ಉಪಯೋಗಿಸಬಹುದು ಅಂತಕ್ಕಂಥ ಒಂದು ಟರ್ಮ್ಸ್ ಆಫ್ ರೆಫರೆನ್ಸ್ ಏನಿದೆ ಇದರಲ್ಲಿ ಸ್ವಲ್ಪ ಬದಲಾವಣೆ ತರಬೇಕು ಸರ್ಕಾರದ ಮಟ್ಟದಲ್ಲಿ ಅಂತಕ್ಕಂಥದ್ದೇ ನನ್ನ ಒತ್ತಾಯ ಇವತ್ತು. ಸರ್ ಜನ.